ಮಾರುತಿ ಸಾಯಿಧಾಮ ಮಂದಿರದಲ್ಲಿ ಹನುಮ ಜಯಂತಿ ಸಂಭ್ರಮ. ಭಕ್ತರಿಂದ ವಿಶೇಷ ಪೂಜೆ, ರಾಮನಾಮ ಜಪ, ಹನುಮ ಸ್ಮರಣೆ. ಸರತಿ ಸಾಲಿನಲ್ಲಿ ಬರ್ತಿರುವ ಜನ. ಹನುಮ ಜಯಂತಿಯ ಅಂಗವಾಗಿ ರಾಮ ಭಜನೆ, ಹನುಮನ ಆರಾಧನೆ, ಭಕ್ತಿ ಭಾವದಿಂದ ನಮಿಸ್ತಿರುವ ಅಪಾರ ಭಕ್ತರು. ಇದೆಲ್ಲ ಕಂಡು ಬಂದಿದ್ದು ತುಮಕೂರು ಹೆದ್ದಾರಿ ಮಾರ್ಗದಲ್ಲಿನ ಅಡಕಮಾರನಹಳ್ಳಿ ಮಾರುತಿ ಸಾಯಿಧಾಮ ಮಂದಿರದಲ್ಲಿ.
ಇವತ್ತು ಹನುಮ ಜಯಂತಿ ಇದ್ದಿದ್ರಿಂದ ದರ್ಶನಕ್ಕೆ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಹನುಮ ದೇವರಂತೂ ತುಂಬಾನೇ ಸ್ಟ್ರಾಂಗು. ನೀವೇನೇ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ಹಾಗೆ ಇವತ್ತು ಪ್ರಸಾದ ಕೂಡ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ದರ್ಶನ ಮಾಡಕ್ಕೆ ಅಂತ ಹೇಳಿ ಬಂದಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಹನುಮ ಜಯಂತಿ ಅಂಗವಾಗಿ ವಿಶೇಷ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು, ದರ್ಶನ ಪಡೆದ್ರು. ಬಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇತ್ತು.
ಅಡಕಮಾರನಹಳ್ಳಿಯ ಅಭಯಹಸ್ತ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಶಾಸ್ತ್ರೋಕ್ತವಾಗಿ ವಿಧಿವಿಧಾನದಂತೆ ವಿಶೇಷವಾದಂಥ ಪೂಜಾ ವಿಧಾನದಂತೆ ಆಚರಣೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಐದು ಗಂಟೆಗೆ ಆರಂಭವಾದಂಥ ಪೂಜಾ ವಿಧಾನ ನಿರಂತರವಾಗಿ ರಾತ್ರಿಯ ಒಂಬತ್ತು ಗಂಟೆಯವರೆಗೆ ನಿರಂತರವಾಗಿ ಪೂಜಾ ವಿಧಾನ ನಡೀತದೆ. ತಾಯತವನ್ನು ಧಾರಣೆ ಮಾಡೋದ್ರಿಂದ ಈ ಈ ಸ್ವಾಮಿಯ ಅನುಗ್ರಹಕ್ಕೋಸ್ಕರ ಬೇಡಿಕೊಂಡು, ಸ್ವಾಮಿಯ ಅನುಗ್ರಹ ಆಗಲಿ ಅಂತ ಬೇಡಿಕೊಂಡು ತಾಯತವನ್ನು ಯಾರು ಧಾರಣೆ ಮಾಡ್ತಾರೋ ಅವ್ರಿಗೆ ವಿಶೇಷವಾದಂಥ ಫಲಶ್ರುತಿ, ಅವ್ರಿಗೆ ವಿಶೇಷವಾದಂಥ ಫಲಸಿದ್ಧಿ ಆಗ್ತದೆ ಅಂತ ಪ್ರತೀತಿ. ಎಲ್ಲ ಭಕ್ತಾದಿಗಳಿಗೆ ಮುಕ್ತವಾದಂಥ ಸ್ವಾಗತ ಇದೆ. ಎಲ್ಲರಿಗೂ ಕೂಡ ಅನ್ನಪ್ರಸಾದ ವಿತರಣೆ ಇರುತ್ತೆ. ಎಲ್ಲರೂ ಕೂಡ ಅನ್ನಪ್ರಸಾದವನ್ನು ಸ್ವೀಕರಿಸ್ಬೋದು, ಸ್ವಾಮಿಯ ದಿವ್ಯ ದರ್ಶನವನ್ನು ಮಾಡ್ಬೋದು. ಏಕಶಿಲಾ ಮೂರ್ತಿ ಅತ್ಯಂತ ಪ್ರಸನ್ನವಾದಂತಹ, ಪ್ರಸನ್ನೀಭೂತವಾದಂತಹ ಅಭಯ ಹಸ್ತವನ್ನು ಕೊಡ್ತಾ ಇರುವಂತಹ ಏಕಶಿಲಾ ಮೂರ್ತಿ. ಈ ಕಲಿಯುಗದಲ್ಲಿ ಎಲ್ಲರಿಗೂ ಭಯ ಹೇಳೋದು ಎಲ್ಲರಿಗೂ ಇರುತ್ತೆ. ಎಲ್ಲ ರೀತಿಯ ಭಯ, ಒಬ್ಬೊಬ್ಬರಿಗೆ ಆರ್ಥಿಕವಾದಂಥ ಭಯ, ಒಬ್ಬೊಬ್ಬರಿಗೆ ವ್ಯಾಪಾರಿಕವಾದಂಥ ಭಯ, ಒಬ್ಬೊಬ್ಬರಿಗೆ ಏನೋ ಒಂದು ಸಂಕಟ, ಸಂಕಟದ ಭಯ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ.
ಹನುಮ ಜಯಂತಿಯನ್ನ ವರ್ಷಕ್ಕೆ ಎರಡು ಬಾರಿ ಆಚರಿಸಲಾಗುತ್ತೆ. ಪ್ರತಿ ಆಚರಣೆಯು ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿದೆ. ಈ ದಿನ ಹನುಮನ ಪೂಜೆ, ನಿರ್ದಿಷ್ಟ ಮಂತ್ರ ಪಠಣ ಮತ್ತು ಉಪವಾಸದಿಂದ ಜೀವನದಲ್ಲಿ ಶಕ್ತಿ, ಭಕ್ತಿ, ಯುಕ್ತಿ ಹೆಚ್ಚುತ್ತದೆ ಅನ್ನೋ ನಂಬಿಕೆ ಇದೆ. ದುಷ್ಟ ಶಕ್ತಿಗಳಿಂದ ರಕ್ಷಣೆ, ಆತ್ಮವಿಶ್ವಾಸ ವೃದ್ಧಿ ಮತ್ತು ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಶ್ರೀರಾಮ ಭಜನೆ, ದಾನ ಧರ್ಮಗಳು ಸಹ ಹನುಮನ ಕೃಪೆಗೆ ಪಾತ್ರವಾಗಲು ಸಹಕಾರಿ. ಹೀಗಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನ ಪಡೆದ್ರು.
ನಾವು ವರ್ಷ ವರ್ಷ ಬರ್ತೀವಿ ಇಲ್ಲಿಗೆ. ತುಂಬಾ ಚೆನ್ನಾಗಿದೆ ದೇವರು. ನಾವು ನಂಬ್ಕೊಂಡು ಬರ್ತೀವಿ ಯಾವಾಗಲೂ ವರ್ಷ ವರ್ಷ ಹನುಮ ಜಯಂತಿ ದಿವಸ ಮಿಸ್ ಮಾಡಲ್ಲ. ತುಂಬಾ ಚೆನ್ನಾಗಿದೆ ನೋಡಕ್ಕೂ. ಎಲ್ಲಾರು ಬನ್ನಿ, ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೇದಾಗುತ್ತೆ ಕೂಡ. ಬನ್ನಿ ಎಲ್ಲಾರು.
ಶ್ರೀ ಮಾರುತಿ ಸಾಯಿಧಾಮ ದೇವಸ್ಥಾನ ಮೂವತ್ತಾರು ಅಡಿ ಎತ್ತರ ಮತ್ತು ನೂರು ಟನ್ ತೂಕದ ಒಂದೇ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾದ ಹನುಮಂತನ ಪ್ರಧಾನ ವಿಗ್ರಹವು ಶ್ರೀ ಮಾರುತಿ ಸಾಯಿಧಾಮ ದೇವಸ್ಥಾನದ ಮುಖ್ಯ ಆಕರ್ಷಣೆ. ಶಿರಡಿ ಸಾಯಿಬಾಬಾ ಮತ್ತು ಸಂತೋಷಿಮಾ ದೇವಸ್ಥಾನ, ಶನಿಶ್ಚರ ನಾಗದೇವತೆ ನವಗ್ರಹ ಕೂಡ ಇಲ್ಲಿದೆ. ನಂಬಿ ನಡೆದ್ರೆ ಭಕ್ತರ ಇಷ್ಟಾರ್ಥ ಸಿದ್ಧಿಸುತ್ತೆ ಅನ್ನೋ ಪ್ರತೀತಿ ಇದೆ. ಆನೆಗಳ ದೊಡ್ಡ ಪ್ರತಿಮೆಗಳು ಭಕ್ತರನ್ನ ಸ್ವಾಗತಿಸ್ತವೆ. ಮೂವತ್ತಾರು ಅಡಿ ಎತ್ತರದ ಆಂಜನೇಯ ದೇವರ ವಿಗ್ರಹದ ಎರಡೂ ಬದಿಗಳಲ್ಲಿ ಭಗವಾನ್ ಶ್ರೀರಾಮ ಮತ್ತು ಸೀತಾದೇವಿಯ ದೊಡ್ಡ ಚಿತ್ರಗಳಿವೆ. ಹನುಮ ಜಯಂತಿ ಅಂಗವಾಗಿ ಬೆಳಗ್ಗೆಯಿಂದಲೇ ಭಕ್ತರು ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು. ಶ್ರೀ ಮಾರುತಿ ಸಾಯಿಧಾಮ ಮಂದಿರದಲ್ಲಿ ಭಕ್ತಿ ಭಾವದ ಸಂಗಮ ಕಂಡುಬಂತು. News twenty four Bharat, Yadgir.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.